Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಅಂದರೆ ಗಣಿತದಲ್ಲಿ ಬರುವ ರೇಖಾತ್ಮಕ ಸಮೀಕರಣಗಳ ಕುರಿತು ಶಾರ್ಟ್ಕಟ್ಟಾಗಿ ನೋಡೋಣ ಬರ್ರಿ. ಸೊ ಹಿಂದೆ ನಾನು ಸಮಾಂತರ ಶ್ರೇಣಿಯ ಮೇಲೂ ಸಹ ಎರಡು ಕ್ಲಾಸನ್ನು ತೆಗೆದುಕೊಂಡಿನಿ. ಸೊ ಇವತ್ತು ರೇಖಾತ್ಮಕ ಸಮೀಕರಣದ ಬಗ್ಗೆ ನಾನೇ ಮಾಡಿರುವ ಕೆಲವೊಂದು ಪಾಯಿಂಟ್ಸ್ಗಳನ್ನು ಚರ್ಚೆ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಸಪೋರ್ಟ್ ಮಾಡಿರಿ. ಈಗ ಫಸ್ಟ್ ಆಫ್ ಆಲ್ ರೇಖಾತ್ಮಕ ಸಮೀಕರಣ. ಸೊ ರೇಖಾತ್ಮಕ ಸಮೀಕರಣ ಅಂತ ಬಂದಾಗ ನಿಮ್ಗೆಲ್ರಿಗೂ ಗೊತ್ತೇ ಇರ್ತದೆ. ಇಲ್ಲಿ ಸಮೀಕರಣಗಳ ಅಂದರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಈಗ ಒಂದು ಸಮೀಕರಣ ಅಂದರೆ ಇಲ್ಲಿ ಸಮೀಕರಣಗಳ ಮೂಲಕ ನಾವೇನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸಬೇಕು. ಸೊ ಇಲ್ಲಿ ಯಾವ ರೀತಿಗೆ ಕೇಳ್ತಾರೆ ಅನ್ನೋದು ಅಷ್ಟೇ ನಾನು ಹೇಳ್ತೀನಿ ಈ ಒಂದು ದಿನ. ಸೊ ಇಲ್ಲಿ ಎರಡು ಇಕ್ವೇಷನ್ಸ್ ಕೊಟ್ಟಾಗ ಸೊ ಇಲ್ಲಿ ಛೇದಿಸುತ್ತವೆ, ಸಮಾಂತರ ಮತ್ತು ಐಕ್ಯಗೊಳ್ಳುವ, ಇದ್ರ ಮೇಲೆ ಕಂಪಲ್ಸರಿಯಾಗಿ ಟಿಇಟಿಯಲ್ಲಿ ಎವ್ರಿ ಇಯರ್ 2 ಅಥವಾ 1 ಮಾರ್ಕಿನ ಕ್ವಶನ್ಸ್ ಬಂದೇ ಬರ್ತವೆ. ಸೊ ಹಾಗಾಗಿ ಈ ಒಂದು ನಾವು ಏನಂತಾರೆ, ಇದೊಂದು ಕಾಲಮ್ ನಾವು ನೋಡ್ಕೊಂಡೇವೆ ಅಂತಂದರೆ 1 ಮಾರ್ಕ್ಸ್ ನಮಗೆ ಫಿಕ್ಸ್ ಆಗಿ ಬರ್ತದೆ. ಫಸ್ಟ್ ಆಫ್ ಆಲ್ ನಾವು ಏನು ಮಾಡಬೇಕು, ಇಕ್ವೇಷನ್ಸ್ ನೋಡ್ಕೋಬೇಕು. ಈಗ ಅಲ್ಲಿ ಎರಡು ಇಕ್ವೇಷನ್ ಕೊಟ್ಟರೆ ಇಲ್ಲಿ ಇದು ಕಾಮನ್ ಆಗಿರೋ ಇಕ್ವೇಷನ್ ಅಂದರೆ a1x b1y plus c1 equal to 0, a2x plus b2y plus c2 equal to 0. So ಈ ಥರ ಒಂದು ಇಕ್ವೇಷನ್ ಕೊಟ್ಟಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ 3x² plus 4y plus 5c ಈ ರೀತಿಯಾಗಿ ಒಂದು ಇಕ್ವೇಷನ್ಸ್ ಕೊಟ್ಟು ಎರಡು ಇಕ್ವೇಷನ್ ಕೊಟ್ಟಾಗ ಅಲ್ಲಿ ನಮಗೆ ಯಾವ ರೀತಿಯಾದ ಪರಿಹಾರಗಳು ಇರ್ತಾವೆ ಎಂಬುದು ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಫಸ್ಟ್ ಒನ್ನು ನಾವು ಈಗ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪರಿಹಾರದ ಈ ಒಂದು ಕಾಲಮ್ ನೋಡ್ಕೊಂಬರ್ರಿ. ಈ ಕಾಲಮ್ನಲ್ಲಿ ಈ ಒಂದು 3 ಕಾಲಮ್ಸ್ನಲ್ಲಿರುವ ಅಂಶಗಳನ್ನು ನಾವು ತಿಳ್ಕೊಂಡೇವೆ ಅಂತಂದರೆ ಮುಂದೆ ನಮಗೆ ಯಾವ ಲೆಕ್ಕ ಕೊಟ್ಟರು ಸಹ ನಾವು ಮಾಡ್ತೀವಿ. ಸೊ ಫಸ್ಟ್ ಬಂದುಬಿಟ್ಟು a1 by a2 is not equal to b1 by b2. ಅಂದರೆ ಕೊಟ್ಟಿರುವ ಸಮೀಕರಣದಲ್ಲಿ ನಾವೀಗ ಸಮೀಕರಣದಲ್ಲಿ ಕೊಟ್ಟಿರುವುದು a1 b1. ಈಗ ಯಾವ ರೀತಿ ಅಂದರೆ 3x plus 4y plus 5z ಅಂತ ಈ ರೀತಿ ಕ್ವಶನ್ಸ್ ಇರ್ತದಲ್ಲ. ಸೊ ಇಲ್ಲಿ a equal to 3, b equal to 4 and c equal to 5. So ಇದಕ್ಕೆ ಏನಂತಾರೆ, ಈ ರೀತಿಯಾಗಿ ನಾವು ಬರ್ಕೊಳ್ಳೋದು. ಸೊ ಅದೇ ರೀತಿಯಾಗಿ ಎರಡು ಇಕ್ವೇಷನ್ಸ್ ಕೊಟ್ಟಿರ್ತಾರೆ ಎಕ್ಸಾಮ್ಸ್ನಲ್ಲಿ. ಅಲ್ಲಿ a1 by a2 b1 by b2 is not equal to ಇತ್ತಂತಂದರೆ ಅದು ಬಂದುಬಿಟ್ಟು ಅನನ್ಯ ಅಥವಾ ಪರಿಹಾರ ಒಂದೇ ಇರ್ತದಲ್ಲಿ. ಮತ್ತು ಅವು ಏನು ಮಾಡ್ತಾವ, ಪರಿಹಾರ ಒಂದೇ ಇದ್ದಾಗ ಅಲ್ಲಿ ಏನಿರ್ತದ, ಅವು ಯಾವ ಒಂದು ಸಮೀಕರಣ ಆಗಿರ್ತಾವ ಅಂತಂದರೆ ಛೇದಿಸುವ ಸಮೀಕರಣಗಳಾಗಿರ್ತಾವ ಮತ್ತು ಸ್ಥಿರ ಜೋಡಿ ಅಂತ ಕರಿತೀವಿ. ಅದೇ ರೀತಿಯಾಗಿ a1 by a2 equal to b1 by b2 ಇವೆರಡು ಸರಿ ಇದ್ದು, but c1 by c2 is not equal to ಅಲ್ಲಿ ಮೂರನೇ ಅಂಶಗಳು ಅಂದರೆ ಈಕ್ವಲ್ ಆಗಿದ್ದಿಲ್ಲ ಅಂದರೆ ಅವಕ್ಕೆ ಪರಿಹಾರ ಇರಂಗಿಲ್ಲ. ಮತ್ತು ಅವು ಏನಾಗಿರ್ತವೆ? ಸಮೀಕರಣ ಸಮಾಂತರ ರೇಖೆಗಳು ಆಗಿರ್ತವೆ ಮತ್ತು ಅಸ್ಥಿರ ಜೋಡಿ ಆಗಿರ್ತವೆ. ಸಪೋಸ್ ಮೂರು ಈಕ್ವಲ್ ಇದ್ದಾಗ a1 by a2, b1 by b2, c1 by c2, ಇವು ಮೂರು ಈಕ್ವಲ್ ಇದ್ದು ಅಂದರೆ ಅದಕ್ಕೆ ಏನಂತ ಕರಿತೀವಿ? ಅಪರಿಮಿತ ಪರಿಹಾರ ಇರ್ತಾವೆ ಅಲ್ಲಿ. ಮತ್ತು ಇವುಗಳ ಸಮೀಕರಣಕ್ಕೆ ನಾವು ಏನಂತೀವಿ? ಐಕ್ಯಗೊಳ್ಳುವ ಸಮೀಕರಣ ಅಂತೀವಿ. ಇಲ್ಲಿ ಸ್ಥಿರ ಮತ್ತು ಅಸ್ಥಿರ ಎರಡು ಇರ್ತವೆ. ನಾವು ಈ ರೀತಿಯಾಗಿ ನೆನಪಿಟ್ಕೋಬೇಕು. ಫಸ್ಟು ಬರೀ ಎರಡೇ ಅಂಶ ಇದ್ದಾಗ ಅವು ಎರಡು ಈಕ್ವಲ್ ಇದ್ದಿದ್ದಿಲ್ಲ ಅಂತಂದರೆ ಅದಕ್ಕೆ ಪರಿಹಾರ ಒಂದೇ ಇರ್ತದ, ಅನನ್ಯ, ಅವು ಛೇದಿಸುವ ರೇಖೆಗಳಾಗಿರ್ತವೆ. ಇಲ್ಲಿ ಫಸ್ಟ್ ಎರಡು ಸೇಮ್ ಇದ್ದು ಮೂರನೇದು ಅಂಶ ಈಕ್ವಲ್ ಆಗಿಲ್ಲ ಅಂದರೆ ಅವು ಪರಿಹಾರ ಇರಂಗಿಲ್ಲ, ಅವು ಸಮಾಂತರ ಇರ್ತವೆ. ಮೂರು ಈಕ್ವಲ್ ಇದ್ದು ಅಂದರೆ ಅದಕ್ಕೆ ಅಪರಿಮಿತ ಪರಿಹಾರ ಇರ್ತವೆ ಮತ್ತು ಇವು ಐಕ್ಯಗೊಳ್ಳುವ ರೇಖೆಗಳಾಗಿರ್ತವೆ. ಸೊ ಇವು ಮೋಸ್ಟ್ ಇಂಪಾರ್ಟೆಂಟ್. ಸೊ ಯಾವ ರೇಖೆಗಳು ಛೇದನೆ ಮಾಡ್ತವೆ, ಯಾವ ರೇಖೆಗಳು ಐಕ್ಯಗೊಳ್ತಾವೆ ಅಂತೇಳಿ ನಾವು ಸಮ್ಟೈಮ್ಸ್ ಎಕ್ಸಾಮ್ನಲ್ಲಿ ಇದು ಕೊಟ್ಟು ಇದು ಇದು ಇದ್ರ ಇವು ಮೂರರಲ್ಲಿ ಯಾವ್ದದ ಅಂತ ಕೇಳ್ಬೋದು ಎಕ್ಸಾಮ್ನಲ್ಲಿ. ಇದು ಕೊಟ್ರಂದ್ರೆ ಐಕ್ಯಗೊಳ್ಳುವ, ಇದು ಛೇದನೆ, ಇದು ಸಮಾಂತರ. ಸೊ ಈ ರೀತಿಯಾಗಿ ನಾವು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಇದ್ರ ಮೇಲೆ ಒಂದು ಪ್ರಾಬ್ಲಮ್ ನೋಡೋಣ ಬರ್ರಿ. ಈಗ ಯಾವ ರೀತಿಯಾಗಿ ಪ್ರಾಬ್ಲಮ್ಸ್ ಕೇಳ್ತಾರೆ ಎಕ್ಸಾಮ್ನಲ್ಲಿ ಅಂದರೆ 5x minus 4y plus 8 equal to 0 and 7x plus 6y minus 9 equal to 0. ಈ ಸಮೀಕರಣಗಳ ಸ್ಥಿರವಾಗಿವೆ. ಅಂದರೆ ಇಲ್ಲಿ ಸ್ಥಿರ ಅಂತ ಬಂದಾಗ ಯಾವಾಗ ತಗೋತೀವಿ ನಾವು? ಇಲ್ಲಿ ಯಾವುದು ರೇಖೆ ಸಮೀಕರಣ ಆಗಿರ್ತಾವೆ? ಛೇದಿಸುವ ಸಮೀಕರಣ ಆಗಿರ್ತಾವೆ. ಸೊ ಹಾಗಾಗಿ ಇಲ್ಲಿ ನೋಡ್ಬರ್ರಿ. ಈಗ ಫಸ್ಟ್ ನಾವು ಏನು ಬರ್ಕೋಬೇಕು? ಇಲ್ಲಿ a1 b1 c1, a2 b2 c2. So ಇಲ್ಲಿ ನಾ ಬರ್ಕೊಂಡು ನೋಡು, ಈ ರೀತಿಯಾಗಿ ಬರ್ಕೋಬೇಕು. ಬರ್ಕೊಂಡಿದ ನಂತರ ಅಲ್ಲಿ ನಾವು ಇಕ್ವೇಷನ್ ಬಲ್ಲಿ ಹಾಕಬೇಕು. ಸ್ಥಿರ ಅಂದಾಗ ಅಲ್ಲಿ ಏನಿರ್ತದ? ಅದು ಒಂದು ಛೇದಿಸುವುದು ಆಗಿರ್ತದೆ. a1 by a2, b1 by b2 ಈ ಫಾರ್ಮುಲಾ ಹಾಕೊಂಡಾಗ a1 ಎಷ್ಟದ? 5, b1 ಎಷ್ಟದ? a2 ಎಷ್ಟದ? 7. a1 by a2 ಮತ್ತು b1 4 minus 4, b2 4 by 6. So ಹಾಗಾಗಿ ಇಲ್ಲಿ ಈಗ ಸಪೋಸ್ ಇದು ಹೊಡೆದಾಗ 2 3 2 2 ಝ 4, 2 3 ಝ 6, ಇವೆರಡು 5 by 7 and minus 2 by 3 ಇವೆರಡು ಏನಾರ ಈಕ್ವಲ್ ಅವೇನು? ಇಲ್ಲ. ಸೊ ಹಾಗಾಗಿ ಇವು ಬಂದ್ಬಿಟ್ಟು ಏನಂತ ಕರೀತಾರ? ಇವುಗಳು ಒಂದು ಬಂದ್ಬಿಟ್ಟು ಛೇದಿಸುವ ಆಗಿರ್ತವೆ ಮತ್ತು ಒಂದೇ ಪರಿಹಾರ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನಂತ ಕರಿತೀವಿ ಅಂದರೆ ಅನನ್ಯ ಪರಿಹಾರ ಆಗಿರ್ತಾವ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೆಕೆಂಡ್ ನಾನು ತಿಳಿಲತ್ತ ಅಂತ ಅಂದ್ಕೊಂಡೀನಿ. ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಇಲ್ಲಿ ಇಲ್ಲೂ ಸಹ ಒಂದೇ ಕ್ವಶನ್ಸ್ ಬಂದದ. X minus 3y plus x minus 3y minus 3 equal to 0, 3x minus 9y minus 2 equal to 0, ಅವು ಸ್ಥಿರವಾಗಿವೆ ಅಂತ ಕೇಳ್ಯಾರ. ಸೊ ಸೆಕೆಂಡ್ ಒನ್, ಇಲ್ಲಿ ಸಹ ನಾವು a1 b1 c1 ಮತ್ತು ಇಲ್ಲಿ ಕ್ವಶನಲ್ಲಿನೂ a2 b2 c2, a1 b1 c1 first ಇಕ್ವೇಷನ್ದು, a2 b2 c2 second equation. So ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ಬರ್ಕೋಬೇಕು. A1 by a2, b1 by b2, c1 by c2 ಈ ರೀತಿ ಬರ್ಕೊಂಡು a1 by a3 value ಹಾಕ್ರಿ, b1 by b2 ಹಾಕ್ರಿ, c1 by c2 ಹಾಕಿದಾಗೆಲ್ಲ ಏನಾಗ್ತವ ಅಂತಂದರೆ ಇಲ್ಲೂ ಸಹ 1/3, ಇಲ್ಲಿ ಏನಂತಂತಂದರೆ ಇಲ್ಲೂ ಸಹ ಈಕ್ವಲ್ ಆಗಂಗಿಲ್ಲ. ಸೊ ಹಾಗಾಗಿ ಇವು ಬಂದ್ಬಿಟ್ಟು ಏನಂತಂದರೆ ಯಾವ ಆಗಿತ್ತು ಅಂತಂದರೆ ಸಮಾಂತರ ರೇಖೆಗಳು. ಅಂದರೆ ಇವು ಕೂಡ ಒಂದು ಅಸ್ಥಿರ ಆಗಿವೆ. ಅಸ್ಥಿರ ಇದ್ದಾಗ ಇವು ಸಮಾಂತರ ಇರ್ತವೆ, ಸ್ಥಿರ ಇದ್ದಾಗ ಛೇದಿಸುವುದಾಗಿರ್ತವೆ ಅಂತಲೇ ಹೇಳ್ಬೋದು. ಥರ್ಡ್ ಕ್ವಶನ್ ಬಂದುಬಿಟ್ಟು 6x minus 3y plus 10 equal to 0 and 2x minus y plus 9 equal to 0. ಈ ಜೋಡಿಗಳು ಇವು ಏನಾಗ್ಯಾವ ಅಂತೇಳಿ ನಾವೇ ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಎಕ್ಸಾಮ್ಸ್ನಲ್ಲಿ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇಲ್ಲೂ ಸಹ ನಾವು a1 a2 b1 ಈ ರೀತಿಯಾಗಿ ವಸ್ತು ಬರ್ಕೋಬೇಕು. ಸೆಕೆಂಡ್ ಬಂದುಬಿಟ್ಟು a1 by a2 b1 by b2 c1 by c2 ಈ ರೀತಿಯಾಗಿ ಬರ್ಕೊಂಡು ಎಲ್ಲ ಅಂಶಗಳು ತುಂಬ್ಕೋಬೇಕು. ಇಲ್ಲಿ a1 by a2 6/2, b1 by b2 3/1. ಇಲ್ಲೂ ಸಹ ಏನಾಗ್ಯಾವ ಅಂತಂದರೆ ಯಾವ ಬಿ ಇಕ್ವೇಷನ್ನು ಇದು ಇಲ್ಲ ಅಂತಂತಂದರೆ ಇಲ್ಲೂ ಸಹ ಈಕ್ವಲ್ ಆಗಿಲ್ಲ. ಹಾಗಾಗಿ ಇಲ್ಲಿ ಪರಿಹಾರ ಇಲ್ಲ. ಅಂದರೆ ಪರಿಹಾರ ಇಲ್ಲ ಅಂತಂದಾಗ ಇವು ಯಾವ ಆಗಿರ್ತಾವ ತೋರಿಸ್ತೀನಿ ಅಂದ್ರೆ ನಿಮಗೆ. ಪರಿಹಾರ ಇಲ್ಲ ಅಂದಾಗ ಇವು ಕೂಡ ಸಮಾಂತರ ರೇಖೆಗಳು. ಸೊ ಒಂದು ಪರಿಹಾರ ಇತ್ತು ಅಂತಂದ್ರೆ, ಒಂದು ಏನಾರ ಜೋಡಿ ಈಕ್ವಲ್ ಆಗಿತ್ತಂತಂದ್ರೆ ಅದು ಪರಿಹಾರ ಒಂದು ಅನನ್ಯವು ಛೇದಿಸುವುದು. ಇಲ್ಲಿ ಪರಿಹಾರ ಇಲ್ಲ ಮೂರನೇದಂತಂದು ಬಂದ್ಬಿಟ್ಟಾಗ ಸಮಾಂತರ, ಮೂರು ಸರಿ ಇದ್ದು ಅಂದ್ರೆ ಆಯ್ಕೆಗೊಳ್ಳುವ. ಸೊ ಹಾಗಾಗಿ ಇವು ಬಂದ್ಬಿಟ್ಟು ರೇಖಾತ್ಮಕ ಸಮೀಕರಣಗಳ ಮೇಲೆ ಕೇಳಿರುವ ಶಾರ್ಟ್ಕಟ್. ಇದು ಪಾರ್ಟ್ 2 ಸಹ ನಾನು ಮಾಡ್ತೀನಿ ನೆಕ್ಸ್ಟ್ ಟೈಮು. ಸೊ ಈ ತರಗತಿ ನಿಮಗೆ ಇಷ್ಟವಾದಲ್ಲಿ ಇರುವ ಎಲ್ಲ ಪಾಯಿಂಟ್ಸ್ಗಳು ಸಹ.